ಹಾಂ, ಬಾಣ್ಲಿಗೆ ಎಣ್ಣೆ ಹಾಕ್ತಾ ಇದ್ದೇವೆ.
ಎಲ್ಲ ಆಗಲ್ಲ ಸುಡುತ್ತ ಗುರು.
ಬಾಣ್ಲಿಲಿ ಕೊತ ಕೊತನೆ ಕುದಿಯುತ್ತಿರುವ ಚಿಕನ್. ಇದು ಒಂದೊಂದು ಹಿಂಗೆ ಬೇಯಿಸ್ಬೋದಲ್ಲ ಅಂತ ಮಾತು ಅಂದ್ಬಿಟ್ರು.
ದಪ್ಪ ಮೀನು
ದಪ್ಪ ಇರಲಿಲ್ಲ ಜಗ್ಗಿ ಎಲ್ಲ.
ಅವತ್ತೊಂದು ಇದೆ. ಈಗ ನಾವು ಇಷ್ಟ ಒಂದು 15 ದಿನ ತಗೋ ಕೊಟ್ಬಿಟ್ಟೆ ಅವ್ರದ್ದು ಬಂದವ್ರದ್ದು ಮದುವೆ ಆಯ್ತು ಒಂದು ಎತ್ಕೊಂಡವ್ರು.
ಹಾಂ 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 ಹಾಂ
ನಾನು ಆಮೇಲೆ ಮನೆ ಕೆಲಸ ಮಾಡಿಸ್ತಿದ್ರಲ್ಲ.
ಹಾಂ.
ಪುನಃ ಇನ್ನೂ ಬೆಂದಿಲ್ಲ.
ಹ್ಞೂ ಒಳಕ್ಕೆ ಅದು ಹಾಕು. ಬೇಡ ಗುರು, ಬೆಂಕಿ ಬೆಂಕಿ ಹಾಕ್ಬೇಡ ಬಿಡು.
ಜೊತೆಗೆ ಇಲ್ಲಿರೋದು.
ನಮಸ್ಕಾರ ಸ್ನೇಹಿತರೆ, ತುಂಬ ದಿನಗಳಾಯಿತು ನಮ್ಮ ಸ್ನೇಹಿತರ ಜಮೀನಿಗೆ ಬಂದಿದ್ದೀವಿ. ಮೊದಲು ಅವಾಗವಾಗ ಬಂದು ಇಲ್ಲಿ ಏನಾದರೂ ಅಡುಗೆ ಮಾಡ್ಕೊಂಡು ಊಟ ತಿಂಡಿ ಮಾಡ್ಕೊಂಡು ಹೋಗ್ತಾಯಿದ್ದು. ತುಂಬ ದಿನಗಳ ನಂತರ ಈಗ ಮತ್ತೆ ಬಂದಿದ್ದೀವಿ. ಫಿಶ್ ಕಾಟ್ಲಾ
ಯಾವ್ದು ಜಿಲೇಬಿ?
ಜಿಲೇಬಿನಾ?
ಇದ್ರ ಗ್ಯಾಸ್ ಇಳಿತಾನ ದಕ್ಷಿಣ ಸರೋದ್ರ.
ಹ್ಞೂ
ಇದು ಒಂದೊಂದು ಹಿಂಗೆ ಬೇಯಿಸ್ಬೋದಲ್ಲ ಅಂತ ಮಾತು ಅಂದ್ಬಿಟ್ರು.
ದಪ್ಪ ಮೀನು
ದಪ್ಪ ಇರಲಿಲ್ಲ ಜಗ್ಗಿ.
ಅವತ್ತೊಂದು ಇದೆ.
ದಪ್ಪ ಮೀನು ಅಂದ್ರೆ ಅದು ಹಿಂಗೆ ಎಲ್ಲರಿಗೂ ಸಾಲ್ಬೇಕಲ್ಲ.
ಹ್ಞೂ,
ಎರಡು ಮೀನು ಬತ್ತ.
ಹ್ಞೂ ಸರಿ. ಪೀಸ್ ಆಗಿರೋದ್ರಿಂದ ಚೆನ್ನಾಗಿರೋದು.
ಇದೆಷ್ಟು 1 kgನಾ?
ಹಾಫ್
ಹ್ಞೂ 1 kg.
ಒಂದಾ ಅರ್ಧನಾ? ಒಂದು
ಬರೀ ಸುಡತ್ತಾನೆ.
ಹ್ಞೂ
ಚಿಕನ್ ಚಿಕನ್ ಅಂತ
ಚಿಕನು ಫ್ರೈ ಮಾಡ್ಕೊಳ.
ಕೈನ ಬಾಂಡ್
ಹ್ಞೂ ಬಾಣಲೆ
ಬಾಣ್ಲಿ ತಗೊಂಬಂದಿದ್ದೀವಿ.
ಇದ್ದ
ಇಲ್ಲ
ಇಟ್ಟನ ಅಲ್ಲಿ ಏನಾದ್ರೆ ಆಮೇಲೆ.
ಗುಂಡ ಒಂದಷ್ಟು ಐಟಮ್ ಮಡ್ಗು ಇಲ್ಲೇ ನೀನು ಪಾತ್ರೆಗಳನ್ನ ಎಲ್ಲ.
ಈಗ ನಾವು ಇಷ್ಟ ಒಂದು 15 ದಿನ ತಗೋ ಕೊಟ್ಬಿಟ್ಟೆ ಅವ್ರದ್ದು ಬಂದವ್ರದ್ದು ಮದುವೆ ಆಯ್ತು ಒಂದು ಎತ್ಕೊಂಡವ್ರು.
ಹಾಂ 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 ಹಾಂ
ನಾನು ಆಮೇಲೆ ಮನೆ ಕೆಲಸ ಮಾಡಿಸ್ತಿದ್ರಲ್ಲ, ತಗೊಬಂದು ಮಡಗಿಲ್ಲ.
ಹಾಂ.
ಈಗ ತಗೋಬೇಕು ಅಂದ ಒಂದು ಐಟಮ್ ತಗೊಂಡು
ಹ್ಞೂ, ಮೆತ್ಕ ಚೆನ್ನಾಗಿದೆ. ಫಸ್ಟ್ ಅಲ್ವಾ ನೀ ಬಂದಿರೋದು ಇಲ್ಲಿಗೆ?
ಹಾಂ
ಚೆನ್ನಾಗಿರುತ್ತೆ ಅಲ್ಲ ಚೆನ್ನ ಹಿಂಗೆ ಬಂದು ನಾವೇ ಏನಾರು ಅಡುಗೆ ಮಾಡ್ಕೊಂಡು ತಿನ್ನೋದು.
ಹಾಂ, ಚೆನ್ನಾಗಿತ್ತು.
ಹಾಂ, ನೀ ಈ ಥರ ಎಲ್ಲಾರು ಮಾಡಿದೀಯಾ ನಿಮ್ಮ ಫ್ರೆಂಡ್ ಜೊತೆ?
ಹಾಂ, ಇಲ್ಲಪ್ಪ.
ಏನೇನು ಮಾಡಿದೆಯಪ್ಪ ಈಗ?
ಈಗ chicken fish fry.
Fish fry, ಹ್ಞೂ,
Chicken ಫಿಶ್ನ ಕೆಣದಲ್ಲೇ ಬೇಯಿಸೋದು, ಇದು
ಚಿಕನ್ ಅದನ್ನ
ಮೀನ, ಹ್ಞೂ, ಚಿಕನು ಫ್ರೈ ಮಾಡೋದು.
ಮೀನನ್ನ ಚಿಕನ್ ಫ್ರೈ ಮಾಡೋದು, ಆಮೇಲೆ ಬ್ಯಾಟಿಂಗ್ ಮಾಡೋದು.
ಚಿಕನ್
ಹಾಂ, ಆಫ್ ಮಾಡು.
ಚಿಕನ್ ತೊಳ್ಕೊತಿದ್ಯಾ?
ಎಸ್,
ಚಿಕನ್ ಫ್ರೈಗೆ ಚಿಕನ್ ತೊಳ್ಕೊಂಡು ರೆಡಿ ಆಗ್ತಾಯಿದೆ.
ಬಿಡಿ, ನೀರು ಬಿಡಿ. ಓ ಸಾಕು. ಹಾಂ, ಚಿಕ್ಕ ಸ್ವಲ್ಪ ಖಾರ ಇಲ್ಲಿ ಸ್ಪೈಸಿ
ಸ್ವಲ್ಪ ಅಚ್ಚ ಖಾರದ ಪುಡಿ, ಸ್ಪೈಸಿ ಆಗಿರಬೇಕು ಅದಕ್ಕೆ.
Chicken masala packet
Chicken masala ಎಷ್ಟೊಂದು ಪ್ಯಾಕೆಟಾ?
ಒಂದು ಪ್ಯಾಕೆಟ್. ಜಾಸ್ತಿ ಆಯ್ತಾಗಿಲ್ಲ, ಇಷ್ಟೇ. ಇನ್ನು ಅಲ್ಲಿ ಉಪ್ಪು ಇದೆ ಇಟ್ಕೋ, ಉಪ್ಪು
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ರುಚಿಗೆ ತಕ್ಕಷ್ಟು ಉಪ್ಪು
ಹಾಕು. ಮಿಕ್ಸ್ ಮಾಡಿ ಒಂದು 10 ನಿಮಿಷ ಬಿಟ್ಬಿಡೋದು, ಚೆನ್ನಾಗಿ ಹುರಿದಿರ್ತದೆ.
ಸಿಂಪಲಾಗಿ ಮಾಡ್ತಿರೋದು, ಏನೂ ಇಲ್ಲ ಜಾಸ್ತಿ ಐಟಮು. ಚಿಲ್ಲಿ ಪೌಡರು ಮತ್ತು ಇನ್ನೇನು ಚಿಕನ್ ಮಸಾಲ ಪ್ಯಾಕೆಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಉಪ್ಪು, ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಕಾಲು ಗಂಟೆ ಹಾಗೆ ಬಿಟ್ಬಿಡೋದು.
ಚಿಕನ್ ಮಸಾಲ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಷ್ಟೆ. ನೋಡಿ,
ಎಲ್ಲ ಬಿಸಿಲಿನ ಬೇಗೆಗೆ ಮರಗಳೆಲ್ಲ ಒಣಗಿ ಬೆಟ್ಟ ನೋಡಿ ಹೇಗಾಗ್ಬಿಟ್ಟಿದೆ. ಇನ್ನೇನು ಈಗ ನೆಕ್ಸ್ಟು ಯುಗಾದಿ ಹಬ್ಬ ಬರ್ತಿದ್ದಾಗೆ ಎಲ್ಲ ಚಿಗುರಿ ಹಚ್ಚ ಹಸಿರಾಯ್ತದೆ ಬೆಟ್ಟ, ಈಗೆಲ್ಲ ಒಣಗೋಗಿದೆ. ತೊಳೆದಾಯ್ತು ಫಿಶ್ಶು, ಅದಕ್ಕೆ ಹಸಿ ಸ್ವಲ್ಪ ಮಸಾಲೆ ಎಲ್ಲ ಹಾಕಿ ರೆಡಿ ಮಾಡ್ಕೊಳ್ಳೋಣ ಖಾರನ.
ಫಿಶ್ ಖಾರ ರೆಡಿ ಮಾಡುವ.
ಹಾಂ ಎತ್ಕಪ್ಪ.
ಫಿಶ್
ತಾಬ ತಾಬ ಇಲ್ಲೇ ತಾಬ.
ಹಾಂ, ಇವ ಚೆನ್ನಾಗಿ ಮಾಡ್ತಾನೆ ಬಿಡ ಬಿಡು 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 ಬಿಡು.
ಬಿಡು, ಕೊಡ ಕೊಡ, ಅವ್ನ ಕೈ ಕೊಡ. ಸರಿ, ನೀ ಎತ್ಕೊ ಚಿನ್ನ ಅದನ್ನ ಹಂಗೆ ಇನ್ನೊಂದ್ಸಲ ತೊಳ್ಕೊಳ್ಳೋದು. ಎತ್ಕೊ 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 ಎತ್ಕೊ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಒಂದು ಮಾಡೋಕ್ಕೋಗಿ ಇನ್ನೊಂದು ಮಾಡ್ತಾನೆ ಅವ. ಹ್ಞೂ ಬರ. ತಿನ್ನೋಕ್ಕೂ ಮುಂಚೆ ಹಿಂಗೆ ಬೆಳೆಸ್ಬಿಟ್ರೆ ಹೆಂಗೆ? ಹಾಂ, ಭೂಮಿ ತಾಯಿಗೆ ಅರ್ಪಣೆ ಅಂದಮೇಲೆ ಅಲ್ಲೇ ಇಟ್ಬಿಡ್ಬೇಕು, ನಾವು ತಿನ್ಬೇಕಲ್ಲ.
ಭೂಮಿ ತಾಯಿಗೆ ಅರ್ಪಣೆ ಮಾಡಬೇಕು.
ತಗಬಾ ತಗಬಾ, ನೀಟಾಗಿ ತೊಳಿ ಇನ್ನೊಂದ್ಸಲ ಡಬಲ್ಸ್
ನೀರಲ್ಲೇ ಇರೋ ಮೀನ್ನ ನೀರಲ್ಲೇ ತೊಳೆದು ಬಿಡೋದು.
ನೋಡಿ.
ಈಗ ತಾನೇ ಹಿಡ್ಕೊಂಬಂದಿರೋ ಮೀನಿದು.
ಹ್ಞೂ ಆಯಿತು, ತೊಳೆಯಪ್ಪ.
ತಗೋ ಜೋಬು.
ಜೇಬ್ಗೆ ಹಾಕಬೇಡಕ್ಕಪ್ಪ, ಕೈಲಿ ಇಟ್ಕೊ. ನೀಟಾಗಿ ತೊಳೆಯಪ್ಪ, ಕೆಳಗಡೆ ಬೀಳ್ಸಿದ್ಯಾ
ಏ ಓ ಯಾವ್ದೋ ಏ ಹಕ್ಕಿ ಬಂತು.
ನೋಡ್ತೀನಾ? ಫಿಶ್ ಎತ್ಕೊಂಡು ಹೊಟ್ಟೋಗಿಟ್ಟೋದ್ದು. ಆಮೇಲೆ ಹಕ್ಕಿಗಳು ಹೋಗು ಅಲ್ಲಿಗೆ ತಗೊಂಡೋಗು, ಇಲ್ಲಿ ನಾನೇ ಕಿತ್ಕೊಳ್ಳಿ ಇನ್ನೊಂದ್ಸಲ.
ಹ್ಞೂ ಅಲ್ವಾ, ಹಿಡ್ಕೊ.
ಹಾಂ ಹೋವ.
ಆಯ್ತಾ, ನೀಟಾಗಿ ತೊಳ್ದಾ?
ಹಾಂ,
ನಡಿ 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 ನಡಿ. ಅಲ್ಲಿ ಪಕ್ಷಿಗಳು ಎಲ್ಲ ಮರದ ಮೇಲೆ ಕೂತೈತೆ, ಎತ್ಕಿತ್ಕೊಂಡು ಹೊಂಟೋದ್ದು.
ಎಷ್ಟೈತಲ್ಲಿ? ಏಳಿತ್ತ? 3, 6, 7 ಇತ್ತು ಕಣ.
ಏ ಇಲ್ಲ, ಆರೇ ಇರೋದು, ಆರೇ ಆರೇ ಆರೇ.
6ಯಾ? ಹಾಂ
ಪಕ್ಷಿಗಳೆಲ್ಲ ಇಲ್ಲಿ ಮರದ ಕೆಳಗಡೆ, ಮೀನು ಮಡಗಿರೋದು ಕೆಳಗಡೆ, ಮೇಲ್ಗಡೆ ಪಕ್ಷಿಗಳು ಬಂದು ಎತ್ಕೊಂಡು ಹೊಂಟೋದ್ರೆ ಏನು ಮಾಡೋದು?
ನೋಡಿ,
ಹಾಂ,
7 ಇತ್ತು ಅಂತ ಅನ್ಕೋತೀನಿ ನಾನು. ಅದಕ್ಕೆ ಇದರಲ್ಲೇ ಇರ್ತದ
ಉಪ್ಪು.
ಸ್ವಲ್ಪ ಉಪ್ಪು, ಯಾಕಂದ್ರೆ ಪೌಡ್ರಲ್ಲೇ ಉಪ್ಪು ಹಾಕಿರ್ತಾರೆ.
ಹ್ಞೂ, ಅಂದರೆ ರೆಡಿ ಪೌಡ್ರಲ್ಲೇ ಉಪ್ಪಿರುತ್ತೆ, ಅದು ಸ್ವಲ್ಪ ನೋಡ್ಕೊಂಡು ಹಾಕ್ಬೇಕು.
ಹ್ಞೂ, ನೋಡ್ಕೊಂಡು ಹಾಕ್ಬೇಕಷ್ಟೆ.
ಹ್ಞೂ, ಇರಲಿ ಇರಲಿ ಇರಲಿ. 2 ಪ್ಯಾಕೆಟ್ ಕಬಾಬ್ ಮಸಾಲ ಒಂದೇ ಸಾಕು ಅಂದ್ಕೊಂಡು, ಆದರೆ 6 ಫಿಶ್ ಐತೆ, ಸಾಕಾಗಲ್ಲ ಮಸಾಲೆ, ಅದಕ್ಕೆ 2 ಪ್ಯಾಕೆಟ್ ಹಾಕತ್ತಾ ಇದ್ದೀವಿ.
ಸ್ವಲ್ಪ ಎಣ್ಣೆ.
ಸರ್ಕಸ್ ಮಾಡಿಬಿಡ. ಹ್ಞೂ, ಕಟ್ ಮಾಡು. ಚಾಕು ತುಂಬ ಶಾರ್ಪ್ ಇದೆ. ಹಾಂ, ಎಣ್ಣೆ
ಹ್ಞೂ ಸಾಕು.
ನೀಟಾಗಿ ಈಗ ಮಿಕ್ಸ್ ಮಾಡ್ಕೊಂಡು ಮೀನನ್ನ ಅಲ್ಲಿಗೆ ಹಾಕಿ ಚೆನ್ನಾಗಿ
ಮೀನು ಅಲ್ಗೆ ಹಾಕ್ಬಾರ್ದು,
ಸಪ್ರೇಟ್ ಹಾಕತ್ತೀಯಾ?
ಸಪ್ರೇಟ್ ಸೋರೋದು.
ಹ್ಞೂ
ಈಗ ಒಂಚೂರು ನೀರು ಹಾಕೊಡುವ.
ಹ್ಞೂ, ಸ್ವಲ್ಪ ನೀರು ಹಾಕೊಂಡು, ಸ್ವಲ್ಪ, ತುಂಬ ಜಾಸ್ತಿ ಬೇಡ.
ಸ್ವಲ್ಪ ನೀರು ಹಾಕೊಳ್ಳೋದು ಖಾರ ಕಲಸೋದಕ್ಕೆ.
ಹ್ಞೂ
ಮೀನು ಖಾರ ರೆಡಿ. ಮೀನು ಹಾಕೊಳ್ಳಿ, ಡಿಪ್ ಮಾಡ್ಕೊಳ್ಳಿ.
ಚೆನ್ನಾಗಿ ಒಳಗಡೆಗೆಲ್ಲ ಖಾರ ಹಿಡಿಯಂಗೆ ಹಾಕು.
ಖಾರ ಹಿಡಿಬೇಕು ಒಳಗಡೆ ಎಲ್ಲ.
ಖಾರ ಹಿಡಿದಷ್ಟು ಫಿಶ್ಶು ಚೆನ್ನಾಗಿರುತ್ತೆ ಆಲೋಚನೆ.
ಹ್ಞೂ
ನೀಲೇ ಬಾಯಲ್ಲಿ ನೀರು ಬರ್ತೈತೆ ಅಲ್ವಾ?
ಹ್ಞೂ ಎಷ್ಟೊಂದು ದಿನ ಆಗಿತ್ತು ಫಿಶ್ ತಿಂದು.
ಹೌದಾ?
ಹಾಂ.
ಫಿಶ್ ಅಂದರೆ ಹೊರಗಡೆ ಫ್ರೈ ತಿಂತಿದೆ, ಈಗ ನಾವೇ ಮಾಡೋ ಫಿಶ್ ತಿನ್ನೋದ್ರಿಂದ ಇನ್ನೂ ಖುಷಿ ಆಯ್ತೆ.
ಹ್ಞೂ ಮೊನ್ನೆ ತಾನೇ ಅಮ್ಮಂಗೆ ಹೇಳಿದ್ದೆ ಫಿಶ್ ತಿಂದು ಎಷ್ಟೊಂದು ದಿನ ಆಯಿತು ಅಂತ.
ಏನಂತ ಮಾಡಿಕೊಡು ಅಂತನ.
ಹ್ಞೂ
<laughs> ಈಗ ಅದಕ್ಕೆ ನಾವು ಮಾಡಿಕೊಡ್ತಾ ಇದ್ದೀವಿ, ತಿಂತಾ ಇರೋ. ಆಹಾ,
ಜಲೇಬಿ.
ಜಲೇಬಿ ಎಲ್ಲ ಜಿಲೇಬಿ ಎಲ್ಲ ಸೋರಾಯಿತು.
ಖಾರ ಎಲ್ಲ ಆಯಿತಾ?
ಒಂದು ಕಡೆ ಇಟ್ಬಿಟ್ಟು ಒಂದು 10 ನಿಮಿಷ ನೆನೆ ಬಿಡ್ಬೇಕು.
ಹ್ಞೂ, ಇದೊಂದು 10 ನಿಮಿಷ ಬಿಡ್ಬೇಕಾ?
ಅದು ನೀಟಾಗಿ ಖಾರ ಎಲ್ಲ ಒಳಗೆಲ್ಲ ಹಿಡಿದಿರ್ತದೆ.
ಎಲ್ಲ ರೆಡಿ ಇದೆ. ಖಾರ ಎಲ್ಲ ಹಾಕಿ ಮೀನನ್ನ ಒಂದು 10-15 ನಿಮಿಷ ಇಟ್ಬಿಟ್ಟು ಫ್ರೈ ಮಾಡ್ಕೊಂಡು ತಿಂತಾ ಇರೋದೆ. ಬಂದ ಬಂದ ಈಗ ಬಂದ ಮಂಜ. ಏಯ್, ಇಷ್ಟೊತ್ತು ತನಕ ಏನು ಮಾಡ್ತಿದ್ದ?
ಹಾಂ, ಹೊಟ್ಟೆ ಹಸಿತದ ಅಂದ್ಬಿಟ್ಟು ನಮ್ಗೆ ಹೊಟ್ಟೆ ಹಸಿತದ ನಿಂತಿದ್ಯಾ?
ಹಾಂ,
ಎಲ್ಲ ಇಷ್ಟೊತ್ತಿಗೆ ಬರ್ತಾರ.
ಹಾಂ, ಒಬ್ಬನೇ ನುಂಗ್ಕೊಂಡಲ್ಲಿ ಹೊಂಟೋದವನು.
ಏನೊಂದು ಯಾರು ತಿಂದಿದಾರೋ ತಿಂದರ ತಾನೆ.
ಹಾಂ,
ಊಟ ಮಾಡ್ಕೊಂಡು ಬಂದಿದ್ದೇನೋ.
ಮಾಡಿಲ್ಲ ಊಟನ.
ಎಷ್ಟು ಹೊಟ್ಟೆ? 4 ಮೂಟೆ ರೈಸು ಸಾಲು.
ಕಂಟಿನ್ಯೂ ತಂದಿರೋ ವಡೆ
ಹ್ಞೂ
ಬೋಂಡ.
ಬರೀ ಫಿಶ್ ತಗೋ ಬರತ್ತಾನೆ, ಚಿಕನೇ ಸಿಗ್ತಾನೆ. ಅದು ಮಾಡಾಗಂತ.
ಬೇಗ ಆಯ್ತು ಚಿಕನ್, ಬೇಗ ಏನು ಲೇಟ್ ಆದ.
ಇನ್ನೇನು.
ಇದು ಚಿಕನ್ ಫ್ರೈಗೆ ಮನೆಯಲ್ಲಿ ಬರೋದ್ರಿಂದ ಕಟ್ ಮಾಡೋಕ್ಕೆ ಆಯ್ತಿಲ್ಲ. ಮನೆಯಲ್ಲಿ ಬಿಟ್ರೆ ಚಕ್ ಚಕ್ ಅಂತ ಕಟ್ ಮಾಡ್ಬೋದು.
ತೀರ್ಮಾನ ಸುದ್ದಿ ಯಾರ್ಕದೆ.
ಒಲೆ ರೆಡಿ ಮಾಡೋಕ್ಕೆ ಕಲ್ಲು ಬಾಹುಬಲಿ ಕಣೆ ಇತ್ತು ನೋಡೋ ಹೆಂಗೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಹಾಕ್ಬಿಡು, ಪಾತ್ರೆ ಕೂತ್ಕೋಬೇಕಲ್ಲ. ಓಹ್, ಜಾಸ್ತಿ ಆಗಲ್ಲ ಬೇಡ, ಅದೇ ಇಲ್ಲಿ ಹಿಂಗೆ ಮಾಡು ಜಿಗಿ, ಇಲ್ಲಿ ಇಲ್ಲಿ ಹಿಂಗೆ ಕ್ರಾಸ್ ಮಾಡ್ಕೊ ಈಗ.
ಈ ಪಾತ್ರೆ ಕೂತ್ಕೋಬೇಕು. ಡೈರೆಕ್ಷನ್ ಕ್ರಾಸ್ ಆಯ್ತಲ್ಲ. ಏ ಬೇಡ, ಹಿಂಗಿರಲಿ
ಹ್ಞೂ ಕಡೆ ಹಂಗೆ ಇರಬೇಕು, ಆಗ ಪಾತ್ರೆ ನೀಟಾಗಿ ಕೂತ್ಕೊತ ಜಿಗಿ.
ಸರಿ ಅದ.
ಇಲ್ಲ ಅಗಲ ಇರುತ್ತೆ ಉರಿಯಕ.
ಏನ ಅಲ್ಲಿ ಇದ್ದಿರ್ಬೇಕಣ.
ಬೇಡ ಬಿಡು, ಹಿಂಗೆ ಅದಕ್ಕೆ ನಿಮ್ಮದೇ ಹಿಂಗೆ ಕೂತ್ಕೊತೀನಿ, ಸರಿಯಾಗಿ ಕೂತ್ಕೊತೀನಿ.
ಹ್ಞೂ
ಏ ಇನ್ನೂ ಸೆಗ್ಲ ಮಡ್ಗು.
ಏ ಸಾಕು.
ಎಲ್ಲೊಟ್ಟಿಯ ಅಪಡಿ ಅತ್ತಿಗೆ.
ಅದಕ್ಕೆ ಹೇಳ್ತಿರೋದು, ಹಿಂಗೊಂಚೂರು ಅಗಲ ಇದ್ರ, ಹಿಂಗೊಂಚೂರು ಕ್ರಾಸ್ ಇದ್ರ ಜಿಗಿ ಹೇಳ್ತಿರೋ ನೋಡು.
ಹಾಂ
ಈಗ ಹೊಟ್ಟೆಗೆ ಸರ್ವೆ ಐತೆ ಅಂತ.
ಹಾಂ ಮಡ್ಗೋ.
ಸರಿ ಅಲ್ವಾ?
ಇದು ಬಾಣಲಿ ಮಡ್ಗೋ, ಮಡಗ್ ನೋಡು.
ಬಾಂಡ್ಲಿ ಮಡ್ಗಕ್ಕದ ನೋಡು, ಎತ್ಕೋಬೇಕು ಬಾಂಡ್ಲಿ ಯಾವ್ದು ಮಾಡಿ ಅದು ಮಡ್ಗಕ್ಕದ.
ನಾನು ಒಬ್ಬನೇ ಕಷ್ಟಪಡ್ತಿರೋದು
ಏ ಬಿಡು, ಇನ್ನು ಯಾಕೆ ಕಷ್ಟನ ಏನಪ್ಪ ಒಟ್ನಲ್ಲಿ ಬ್ಯಾಗನ್ ಬೇಯ್ಸಾಕು, ನೀನು ಏನಾದ್ರು ಮಾಡು.
ಅಲ್ವಾ?
ಹ್ಞೂ, ನಿನಗೆ
ಫಸ್ಟ್ ಅಚ್ಚುಕಟ್ಟಾಗಿ ಒಂದು ಪೀಸ್ ಎಕ್ಸ್ಟ್ರಾ ತಿನ್ಕ.
ಹೆಸರು ಬರಲಿ.
ಪಡಿ ಪಡಿ ಕೊಡು ಮುಂದೆ.
ನಾನು ಇಂಥದ್ರಲ್ಲಿ ಅಲ್ಲೆಲ್ಲರೂ ಮಡಗಿದ ನೋಡಿ. ಇದು ಹಾಕ್ಬಿಡ್ಲೆ ಎಲ್ಲನ. ಹಾಂ,
ಎಲ್ಲ ಹಾಕ್ಲೆ ಅಂದು. ಓ ಇಲ್ಲಿ ಅತ್ತಿಗೆ ತಂದು ಮಡಿ ಮೀನ ಧೂಳು ಐತ, ಇನ್ನೊಂದು ಎಲ್ಲ ತಂದು ಮುಚ್ಚೋಂಗ್ರ.
ಹಲೋ, ಏನಿಲ್ಲ ಹೇಳೋ. ಹಾಂ, ಬಾಣ್ಲಿಗೆ ಎಣ್ಣೆ ಹಾಕ್ತಾ ಇದ್ದೇವೆ
ಮಾಡ್ತೈತೆ.
ನೋಡಿ. ಇಲ್ಲೇ ಸಿಂಪಲಾಗಿ ಎರಡು ಇಟ್ಕೆ ಮಡಗ್ಬಿಟ್ಟು, ಒಂದು ಕಲ್ಲು ಮಡಗ್ಬಿಟ್ಟು, ಹಾಗೆ ಇರೋವಂಥ ಸಣ್ಣ ಪುಟ್ಟ ಮೊಟ್ಟೆಗಳು ಏನಿದೆ ಅದನ್ನು ಎತ್ಕೊಂಡು ಒಲೆ ಉರಿ ಹಾಕಿದ್ದೀವಿ.
ವಾ, ಎಣ್ಣೆ ಇದಕ್ಕೆ ಹಾಕ್ಬಿಡಿ ಫಿಶ್ ಬೇಸಕ ತಮ್ಮಗ ವೀಡಿಯೋ ಮಾಡು.
ಒಲೆ ಚೆನ್ನಾಗಿ ಉರಿತೈತೆ.
ಬಿಡು ಎನ್ನ ಮಾಡ್ಲಾ?
ಏನೋ ಒಂಥರ ಖುಷಿ ಹಿಂಗೆ ಮಾಡ್ಕೊಂಡು ಒಂದು ದಿನ ಬಂದು ಟೈಮ್ ಪಾಸ್ ಮಾಡ್ಕೊಂಡು ಹೋಗೋಕೆ.
ಏ ಅದು ಮಣ್ಣು ಇತ್ತಕ.
ಈರುಳ್ಳಿ
ಮೊದಲೆಲ್ಲ ವಾರಕ್ಕೊಂದ್ಸಲಿ ಬರ್ತಾಯಿದ್ದು ನಾವು ನಮ್ಮ ಸ್ನೇಹಿತರೆಲ್ಲ. ಈಗ ತುಂಬ ದಿನ ಆಯಿತು. ಈಗ ನಾವು ಒಂದು 3-4 ಜನ ಮಾತ್ರ ಇದ್ದೀವಿ.
ಖಾರದ ಪುಡಿ, ಚಿಲ್ಲಿ ಪೌಡರು ಮತ್ತು ಚಿಕನ್ ಮಸಾಲ.
ಈ ವಿಡಿಯೋನ ಇದು ಕಳ್ಸ ನನಗೆ ವಾಟ್ಸಪ್ಲಿ
ಹ್ಞೂ
ಸ್ಟೇಟಸ್.
Chicken masala,
chilli powder ಮತ್ತು ಚಿಕನ್ ಮಸಾಲ.
ಗುರು ಕಾಲ್ ಮಟ್ಟದಲ್ಲಿ ಹಾಕು.
ಹ್ಞೂ, ಕಾಲು ಮಟ್ಟ ಹಾಕು ಮಂಜ. ಗುಂಡ ಎಲ್ಲೊಂಟಾಗಿದ?
ಗುಣ ನೀರು
ಬಟ್ಟೆ
ಇಲ್ಲಿ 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 ಮುಂದಕ್ಕೆ ಕೊಡಕ ಬಾಂಡ್ಲಿಗೆ.
ಯಾವ ಕಲ್ಲನ್ನ ಬಟ್ಟೆ ಬೇಕು ಕಂಡಿನ ಕುಡಿಸಮ್ಮ.
ಬಟ್ಟೆ ಇಲ್ವನ ಗುಂಡ?
ಎಲ್ಲ ಇರ್ತಾನೆ ಎಲ್ಲ.
ಏ ಎಲ್ಲ ಆಗಲ್ಲ ಸುಡುತ್ತ ಗುರು. ಹಾಕ್ತಾ ಇಟ್ಕಡೆ ಗುರು, ಎಲ್ಲ ಇದಾಗೋಯ್ತಾ
ಏನೇನು ಮೇಡಮ್ ಕುಡಿಕ ಹಿಂಗಿರ್ಕ
ಬಿಡು, ಏನಿಲ್ಲ, ಅಲ್ಲಾಡ್ತಿಲ್ಲ ಏನಿಲ್ಲ. ಹ್ಞೂ ಮಾಡೋದು
ಟೊಮಾಟೊನು
ಬೇಯಲಿ ಚೆನ್ನಾಗಿ ಟೊಮೊಟೊ
ಗ್ರೇವಿ ಜಾಸ್ತಿ ಇಲ್ಲ ಅಂತಲೇ ಮಾಡ್ತಿರೋದು.
ಗ್ರೇವಿ ಜಾಸ್ತಿ ಆಗಲ್ಲ.
ಹಾಂ, ಉಪ್ಪು.
ಹ್ಞೂ
ಹಾಂ, ಉಪ್ಪು ಮಿಕ್ಸ್ ಮಾಡಿ. ಉಪ್ಪು ಹಾಕಿದ್ಮೇಲೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋದು.
ಸಾಕು ಸ್ವಲ್ಪ ಸ್ವಲ್ಪ
ಈಗ ರುಚಿ ರುಚಿಯಾದ ಚಿಕನ್ ಹಾಕಿ
ಸೈಡು ಬಾ, ನಾವು ಹೊಡಿತಾ
ನಾವು ಹೊಡಿತಾ
ಸ್ವಲ್ಪ ನೀರು ಬೇಕಾಯ್ತು.
ಏ ಗ್ರೇವಿ ಸಾಲಲ್ಲ.
ಹಾಕ ಹಾಕ ನೀರು ಹಾಕ, ಪರವಾಗಿಲ್ಲ, ಒಂಚೂರು ಬೇಯಲಿ ಹಿಡೀಲಿ ಈಗ ನೀರು ಹಾಕಿಸ್ತಿ. ಯಾ IP ಪಾಟಿ ಪೀಸ್ ಹೊಡೆದನ ಕಣ್ಣು ಹೊಡಿಸ್ಬಾರ್ದ ಅಲ್ವಾ ಅಣ್ಣ? ಅಲ್ವಾ ಧೂಳ್ಗಿಡ ಕಷ್ಟ ಇಲ್ಲ.
ಹಾಂ ರೈಟ್.
ಒಳಗೆ ಮನೆವ ಎಲ್ಲಿ ಮಾಡುವ?
ಒಳಗೆ ಮಾಡು.
ಅಲ್ಲ ಬಟ್ಟೆ
ಅಡಿಯಿಂದ ಎತ್ಕಣ. ಹ್ಞೂ ಹಂಗ.
ಹಂಗೆ.
ಹ್ಞೂ
ಹೊಗೆ ಆಗ್ತಾ ಇದೆ ಬಿಸಿ ಬಿಸಿಯಾಗಿ.
ಕೊಡಪ್ಪ ಬಾಳೆ ಎಲೆ, ಬಾಳೆ ಎಲೆ.
ಹತ್ರದಿಂದ ತೋರಿಸ್ಬಿಡು. ನಾವು ಮಾಡಿರೋ ಚಿಕನ್ನು ರುಚಿ ರುಚಿಯಾದ ಚಿಕನ್.
ಹ್ಞೂ
ಅದ್ರ ಮೇಲೆ ಏನಿಡುವ ಚಾಕು ಗೀಕು ಇಕ್ಕೆ.
ಈಗ ನೆಕ್ಸ್ಟು ಫಿಶ್ಗೆ
ಗ್ರಿಲ್ ಫಿಶ್.
ಹಂಗೆ
ಹಿಂಗೆ ಹಿಂಗೆ ಅದಕ್ಕೆ ಹಿಂಗ.
ಹಿಂಗೆ ಉಲ್ಟಾ ಉಲ್ಟಾ. ಹಾಂ
ಗ್ರಿಲ್ ಫಿಶ್.
ಹಾಂ
ಹಾಂ ಮಗ.
ಇದಿನ್ನು ಸ್ವಲ್ಪ ಅಗಲ ಮಾಡುವ ಒಲೆ,
ಏ
ಹ್ಞೂ
ಫಿಶ್ದಕ್ಕೆ ಅಗಲ ಮಾಡುವ.
ಹ್ಞೂ ಹಾಂ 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 ಹ್ಞೂ ಹ್ಞೂ ಮಾಡುವ.
ಇಲ್ಲೇ 5 4 ಮಡ್ಬೋದು ಬುಡ್ನ. ಅದು ಕೆಂಡನೆ ಕಾವಲ್ವ.
ಈ ಕಡೆ ಬರ್ತಿಲ್ವಲ್ಲ, ಒಂದು ಕಡೆ ಚೂರು ಹತ್ಕೊಂಡ್ರೆ ಸರಿ ಆಯ್ತಾ.
ಹಿಂಗೆ ಹಿಂಗೆ ಮಡ್ಗು, ಹಿಂಗೆ ಹಿಂಗೆ 3-4 ಮಡ್ಬೋದು.
ಏ ಹೆಂಗೆ ಮಾಡ್ಗೋರು ಒಂದೇ ಕನ್ಸು ಮೂರು ಮೂರು ಬೇಸ
ಬಿಡು, ಅದೇ ಮೂರೇ ಸಾಕು, ಇನ್ನೊಂದ್ಸಲಿ ಮೂರು ಹಾಕೋದು.
ಮಾತ್ರ ಮಾಡೋರು.
ಎಣ್ಣೆ ಹಾಕ್ಬೇಕಿತ್ತು. ಸಾಕು ಸಾಕು. ಅದಕ್ಕೆ ಅದಕ್ಕೆ ಅದಕ್ಕೆ
ಇದೆ
ಪುನಃ ಇನ್ನೂ ಬೆಂದಿಲ್ಲ.
ಹ್ಞೂ ಒಳಕ್ಕೆ ಅದು ಹಾಕು. ಬೇಡ ಗುರು, ಬೆಂಕಿ ಬೆಂಕಿ ಹಾಕ್ಬೇಡ ಬಿಡು.
ಈಗ ಇಲ್ಲಿರೋದು ಉದುರಿಸ್ಬಿಡ್ತೀನಿ.
ಬಿಡ ಬೇಡ, ಉದುರಿಸ್ಬೇಡ ಉದುರಿಸ್ಬೇಡ.
ಕೆಂಡ ಇದು ಮಾಡಿ, ಆ ಕೆಂಡನ
ಯಾವ್ದನ್ನ
ಅಲ್ಲಿ ಒಳಗಡೆ ಇರೋದು ಉದುರಿಸ್ಬೇಡ,
ಅದು ಉದುರಿಸ್ಬೇಡ ಪುನಃ.
ಯಾಕ?
ಕಚ್ಕಂಡು
ಬೇಡ, ಅದೇ ಕಚ್ಕೊಳ್ಳೋದು.
ಬಿಡು ಈಗ ಎಣ್ಣ
ಏನಿಲ್ಲ,
ಎತ್ಬಿಟ್ಟು ಹಾಕೋಣ ಅನ್ನಿಸ್ತದೆ.
ಅಲ್ಲೇ ಕಾಣುತ್ತೆ ಬಿಡ.
ಯಾಕೆ? ಹ್ಞೂ, ತಗಲ್ಲ. 50 ರೂಪಾಯಿಗೊಂದು, 50 ರೂಪಾಯಿಗೊಂದು.
ಇದಕ್ಕೆ ಚೆನ್ನಾಗಿರುತ್ತೆ ಕಣದ. ಹ್ಞೂ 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 ರೆಡಿ ರೆಡಿ. ಫಿಶ್ಶು ಚೆನ್ನಾಗಿ ಬೆಂದೈತೆ. ಹ್ಞೂ ಹ್ಞೂ ಅದ್ಭುತ, ಸೂಪರಾಗೈತೆ.
Chicken
ಹ್ಞೂ
chicken, egg bhurji, fish ಜೊತೆಗೆ ಅದೇನು ಮಿಕ್ಚರು.
ಮಿಕ್ಚರು ಸುಮ್ಮನೆ ತಿನ್ನವ ಅಂತ ತಗೊಂಬಂದಿದ್ದು, ಇನ್ನು ಹಾಗೆ ಇರೋದೇನೋ ಅಂತ ಅಂದ್ಬಿಟ್ಟು ಅದನ್ನೂ ಸ್ವಲ್ಪ ಆ ಕಡೆ.
ಹ್ಞೂ
ಆಹಾ, ಈಗ ಫಿಶ್ಶು ಸೂಪರಾಗೈತೆ. ಚಿಕನ್ ನೋಡುವ. ನೋಡುವ. ಹಾಂ, ಸೂಪರ್, ಎಲ್ಲ ಕರೆಕ್ಟಾಗದ. ಉಪ್ಪು ಖಾರ ಎಲ್ಲ ಚೆನ್ನಾಗಿದೆ ಜೊತೆ, ಅದ್ಭುತವಾಗದ.
ಹ್ಞೂ
ಎಗ್ ಬುರ್ಜಿ. ಹ್ಞೂ ಹ್ಞೂ
ಗುಂಡ.
ಎಲ್ಲ ಐಟಮು ಚೆನ್ನಾಗದ, ಏನು ಮಾತಾಡಂಗಿಲ್ಲ.
ಹಾಂ.